ಹಾಯ್, ನಾನು ನಿಮ್ಮ ಹಳ್ಳಿಯ ಹುಡುಗಿ ಅನಿತಾ ಮಾತಾಡ್ತಾ ಇರೋದು. ನಾವು ಈಗ ಪಲ್ಯ ಕೀಳುವುದಕ್ಕೆ ಬಂದಿದ್ದೀವಿ. ಈಗ ಎಲ್ಲರೂ ಪಲ್ಯ ಕೀಳ್ತಾ ಇದ್ದಾರೆ. ಈಗ ಕ್ಯಾರೆಟ್ಗಳು ಕೆಳಗೆ ಇಳಿಸ್ತಾ ಇದ್ದಾರೆ. ಇವತ್ತು 360 ಕ್ಯಾರೆಟು ತುಂಬುವುದು ಇದೆ. ಇದೇ ಗಾಡಿ ನೋಡಿ ತುಂಬಿ ಲೋಡ್ ಮಾಡುವುದು ಇದೆ.
ನಾನೊಂದು ಚಾನಲ್ ಮಾಡೋನು.
ಇವಾಗ ಒಂದು ಕ್ಯಾರೆಟ್ನಲ್ಲಿ 30 ಸೂಡು ಹಾಕ್ತಾ ಇದ್ದೀವಿ. ಇನ್ನು ಮುಂದೆ ಬಹಳಷ್ಟು ಕೀಳುವುದು ಇದೆ. ಈ ಗಾಡಿ ಇಲ್ಲೇ ಲೋಡ್ ಆಗ್ತಾ ಇಲ್ಲ. ಇನ್ನು ಮುಂದಿನ ಪ್ಲಾಟ್ ಹೋಗಿ ನಾವು ಅಲ್ಲೇ ಲೋಡ್ ಮಾಡ್ಕೋಬೇಕಾಗುತ್ತೆ. ಅಲ್ಲೇ ಹೋಗಿ ನಿಮಗೆ ಮತ್ತೆ ವಿಡಿಯೋ ಮಾಡಿ ತೋರಿಸ್ತೀನಿ, ನಾವು ಹೇಗೆ ಕೀಳ್ತೀವಿ ಅಂತ. ಅಲ್ಲಿ ಹೇಗಿದೆ ನೋಡಬೇಕು ಪಲ್ಯ, ನಾವು ಇನ್ನೂ ನೋಡಿಲ್ಲ. ಈ ಪ್ಲಾಟ್ನಲ್ಲಿ ಗೋವಿನ ಜೋಳ ಆಮೇಲೆ ಮೆತ್ತೆ ಮಿಕ್ಸ್ ಇದೆ. ನಾವು ಇದನ್ನು ಕೀಳ್ತಾ ಇದ್ದೀವಿ. ನಾವು ಎಲ್ಲರೂ ಸಾಲಿನಲ್ಲಿ ಒಬ್ಬೊಬ್ಬರಾಗಿ ಕೂತು ಕೀಳಬೇಕು. ಎಲ್ಲರೂ ಕೂತು ಕೀಳ್ತಾ ಇದ್ದಾರೆ. ಇನ್ನು 150 ಕ್ಯಾರೆಟ್ ತುಂಬುವುದು ಇದೆ. 20 ಜನ ಇದ್ದೀವಿ ಫ್ರೆಂಡ್. ಇನ್ನು ಒಬ್ಬೊಬ್ಬರಿಗೆ ಏಳು ಏಳು ಏಳೇಳು 7 ಅಥವಾ 8 ಕ್ಯಾರೆಟ್ ಬರುತ್ತಿದೆ. ಅದಕ್ಕಾಗಿ ಎಲ್ಲರೂ ಬೇಗ ಬೇಗ ಕೀಳ್ತಾ ಇದ್ದಾರೆ. ಟೈಮ್ ಇವಾಗ 6:45 ಆಗಿದೆ. ಈ ವಿಡಿಯೋ ಎಲ್ಲಿಂದ ಎಲ್ಲಿಂದ ನೋಡ್ತಾ ಇದ್ದೀರಾ ಅವರೆಲ್ಲರೂ ನಮಗೆ ಕಮೆಂಟ್ ಮುಖಾಂತರ ನಿಮ್ಮ ಕಡೆ ಯಾವ ಮುಖಾಂತರ ಪಲ್ಯ ನಿಮ್ಮ ಕಡೆ ಯಾವ ರೀತಿ ಪಲ್ಯ ಬೆಳೀತಾರೆ ಅನ್ನೋದನ್ನು ನಮಗೆ ಕಮೆಂಟ್ ಮುಖಾಂತರ ತಿಳಿಸಿ. ಯಾರಾದರೂ ಪಲ್ಯ ಪ್ಲಾಟ್ ಮಾರುವುದಿದ್ದರೆ ನಾವು ತೆಗೆದುಕೊಳ್ಳುತ್ತಿದ್ದೇವೆ. ಈ ವಿಡಿಯೋದಲ್ಲಿ ತೆಗೆದುಕೊಳ್ಳುವವರ ಕಾಂಟ್ಯಾಕ್ಟ್ ನಂಬರ್ ಇರುತ್ತದೆ, ಅದಕ್ಕೆ ಕರೆ ಮಾಡಿ ಅವರಿಗೆ ಕಾಲ್ ಮಾಡಿ ಸಂಪರ್ಕಿಸಿದರೆ ಅವರು ಪ್ಲಾಟ್ಗಳನ್ನು ತೆಗೆದುಕೊಳ್ಳುತ್ತಿದ್ದಾರೆ. ಅವರು ಪ್ಲಾಟ್ ನೋಡಿ ವಿಸಿಟ್ ಮಾಡ್ತಾರೆ, ಪ್ಲಾಟ್ ನೋಡಿ ತೆಗೆದುಕೊಳ್ಳುತ್ತಾರೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಫಾಲೋ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.